ಬಾಳು ಬೆಳಗುಂದಿಯ ಒಂದು ಸಾಧನೆ ನೋಡಿ ಮಾಲಾಶ್ರೀ ಅವರಿಗೆ ಬಹಳನೇ ಖುಷಿ ಇದೆ. ಸೊ ಪಾದ ಪೂಜೆಯನ್ನು ಸಹ ಮಾಡಿದ್ದಾರೆ. ಯಾಕೆಂದ್ರೆ ಬಾಳು ಬೆಳಗುಂದಿಯ ಒಂದು ಸಾಧನೆ ಅಷ್ಟರ ಮಟ್ಟಿಗೆ ಇದೆ. ಈಗ ಸದ್ಯಕ್ಕೆ ನೋಡಿ, ಸರಿಗಮಪದಿಂದ ಆಚೆ ಬಂದ ಮೇಲಂತೂ ನೆಕ್ಸ್ಟ್ ಲೆವೆಲ್ ಇಟ್ಟಾಗಿದ್ದಾರೆ. ಇವರು ಮಾಡುವಂತಹ ಸಾಂಗ್ ಎಲ್ಲವೂ ಕೂಡ ವೈರಲ್ ಆಗಿದೆ, ಟ್ರೆಂಡಿಂಗ್ ಹೋಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸಾಂಗ್ಗಳನ್ನು ಮಾಡ್ತಾ ಇದ್ದಾರೆ. ಎರಡು ಸಾಂಗ್ಗಳು ಕೂಡ ಹಿಟ್ಟಾಯಿತು. ಈಗ ಮುಂದಿನ ಸಾಂಗ್ ಕೂಡ ತಗೊಂಡಿದ್ದಾರೆ, ಅದು ಕೂಡ ರೆಡಿ ಆಗ್ತಾ ಇದೆ. ಜೊತೆಗೆ ಬಹಳಷ್ಟು ರೀತಿಯಲ್ಲಿ ಇವರಿಗೆ ಅವಕಾಶ ಸಿನಿಮಾದಲ್ಲಿಯೂ ಕೂಡ ಅಷ್ಟೇ ಆಡೋಕ್ಕೂ ಕೂಡ ಅವಕಾಶ ಸಿಗ್ತಿದೆ. ಒಂದು ಬ್ರಾಟ್ ಎಂಬ ಒಂದು ಸಿನಿಮಾದಲ್ಲೂ ಕೂಡ ಹಾಡಾಯಿತು. ಈಗ ನೆಕ್ಸ್ಟ್ ಬೇರೆ ಸಿನಿಮಾದಲ್ಲೂ ಕೂಡ ಅವಕಾಶ ಸಿಗಲಿದೆ Balu Belagundi ಅವರಿಗೆ. ಮಗ ಬಂದಿದ್ದೇ ಬಂದಿದ್ದು, ಭಗತ್ ಹುಟ್ಟಿದ್ದೇ ಹುಟ್ಟಿದ್ದು ಒಂದು ಖುಷಿಯಲ್ಲಿ ತೇಲುತ್ತಿದ್ದಾರೆ. ಪತಿ ಮತ್ತು ಪತ್ನಿ Malashri Belagundi ಮತ್ತೆ Balu Belagundi ಬಹಳಷ್ಟು ಖುಷಿಯಾಗಿದ್ದಾರೆ. ನಿಮಗೂ ಕೂಡ ಈ ಒಂದು ದಂಪತಿ ಒಂದು ಜೋಡಿ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ. Balu Belagundi ಇದೇ ರೀತಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂಬುದೇ ಪ್ರತಿಯೊಬ್ಬರ ಆಸೆ ಕೂಡ ಆಗಿರುತ್ತೆ. ಅಷ್ಟು ಚೆನ್ನಾಗಿ ಉತ್ತುಂಗದಲ್ಲಿ ತೇಲುತ್ತಿದ್ದಾರೆ. ಎಲ್ಲ ಕಡೆ ಜನ ಸಂಪಾದನೆಯನ್ನು ಕೂಡ ಮಾಡಿದ್ದಾರೆ. Balu Belagundi ಎಲ್ಲೇ ಹೋದ್ರೂ ಕೂಡ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಮನೆ ಮಾತಾಗ್ಬಿಟ್ಟಿದ್ದಾರೆ Balu Belagundi. ನಿಮಗೂ ಕೂಡ ಇಷ್ಟವಾಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ Balu Belagundi ಮುಂದಿನ ದಿವಸಗಳಲ್ಲೂ ಕೂಡ ಪರ್ಫಾರ್ಮೆನ್ಸ್ ನೀಡಲಿ ಎಂಬುದೇ ಮಾಲಾಶ್ರೀ ಅವರ ಒಂದು ಅಭಿಪ್ರಾಯ ಆಗಿರುತ್ತೆ.